ಭಾರತದಲ್ಲಿ ಚಲಾವಣೆಯಾಗುವ ನೋಟ್ಗಳನ್ನು ಪ್ರಿಂಟ್ ಮಾಡೋದಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ? 2000, 500 ರೂಪಾಯಿ, 200, 100, 50, 20, 10 ರೂಪಾಯಿಗಳ ನೋಟ್ ಪ್ರಿಂಟಿಂಗಿಗೆ ಎಷ್ಟು ವೆಚ್ಚ ಆಗುತ್ತೆ? ಎಷ್ಟು ರೂಪಾಯಿ ನೋಟ್ ಪ್ರಿಂಟ್ ಮಾಡಲು ಎಷ್ಟು ರೂಪಾಯಿ ಖರ್ಚಾಗುತ್ತೆ ಅನ್ನೋ ಇಂಟ್ರೆಸ್ಟಿಂಗ್ ಮಾಹಿತಿ ಈ ವಿಡಿಯೋದಲ್ಲಿದೆ. ದೇಶದಲ್ಲಿ ನೋಟುಗಳ ಪ್ರಿಂಟ್ ಮಾಡಿ ಬ್ಯಾಂಕ್ಗಳಿಗೆ ಕೊಟ್ಟು ದೇಶದ ಜನರಿಗೆ ತಲುಪಿಸುವ ಜವಾಬ್ದಾರಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ್ದು. ನೋಟುಗಳ ಪ್ರಿಂಟಿಂಗ್ ಜವಾಬ್ದಾರಿ ಭಾರತೀಯ ರಿಸರ್ವ್ ಬ್ಯಾಂಕ್ನದ್ದಾದರೆ ಕಾಯಿನ್ಗಳನ್ನು ಮಿಂಟಿಂಗ್ ಮಾಡುವ ಜವಾಬ್ದಾರಿ ಭಾರತ ಸರ್ಕಾರದ್ದು. ದೇಶದ 4 ರಾಜ್ಯಗಳಲ್ಲಿ ನೋಟ್ ಪ್ರಿಂಟಿಂಗ್ ವ್ಯವಸ್ಥೆ ಇದೆ. ಮಧ್ಯಪ್ರದೇಶದ ದೇವಾಸ್, ಮಹಾರಾಷ್ಟ್ರದ ನಾಸಿಕ್, ಕರ್ನಾಟಕದ ಮೈಸೂರು ಮತ್ತು ಪಶ್ಚಿಮ ಬಂಗಾಳದ ಸಲ್ಬೋನಿಯಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನೋಟುಗಳನ್ನು ಪ್ರಿಂಟ್ ಮಾಡುತ್ತೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ವಿವಿಧ ಮುಖಬೆಲೆಯ ನೋಟುಗಳನ್ನು ಮುದ್ರಿಸುತ್ತೆ. ಎಲ್ಲ ನೋಟುಗಳ ಮುದ್ರಣಕ್ಕೆ ಒಂದೇ ರೀತಿಯ ವೆಚ್ಚ ಇರೋದಿಲ್ಲ. ನೋಟುಗಳ ಮೌಲ್ಯಕ್ಕೆ ಅನುಗುಣವಾಗಿ ಅವುಗಳ ಪ್ರಿಂಟಿಂಗ್ಗೆ ವೆಚ್ಚವಾಗುತ್ತೆ. ಈಗಾಗಲೇ ಚಲಾವಣೆಯಿಂದ ಹಿಂಪಡೆದಿರೋ 2000 ರೂಪಾಯಿ ನೋಟಿನ ಮುದ್ರಣಕ್ಕೆ 2018ರಲ್ಲಿ 4 ರೂಪಾಯಿ 18 ಪೈಸೆ ವೆಚ್ಚವಾಗ್ತಿತ್ತು. ಬಳಿಕ ಅದು 3 ರೂಪಾಯಿ 53 ಪೈಸೆಗೆ ಇಳಿಕೆಯಾಗಿತ್ತು. 500 ರೂಪಾಯಿಯ ಒಂದು ನೋಟ್ ಮುದ್ರಣಕ್ಕೆ 2 ರೂಪಾಯಿ 29 ಪೈಸೆ ಖರ್ಚಾಗುತ್ತೆ. 200 ರೂಪಾಯಿ ನೋಟಿನ ಮುದ್ರಣಕ್ಕೆ 2 ರೂಪಾಯಿ 37 ಪೈಸೆ ಖರ್ಚಾಗುತ್ತೆ. 100 ರೂಪಾಯಿ ನೋಟ್ ಪ್ರಿಂಟಿಂಗ್ನ ಖರ್ಚು 1 ರೂಪಾಯಿ 70 ಪೈಸೆ. 50 ರೂಪಾಯಿ ನೋಟ್ ಪ್ರಿಂಟಿಂಗಿಗೆ 1 ರೂಪಾಯಿ 11 ಪೈಸೆ ವೆಚ್ಚವಾದರೆ 20 ರೂಪಾಯಿಯ ನೋಟ್ ಪ್ರಿಂಟಿಂಗಿಗೆ 95 ಪೈಸೆ ವೆಚ್ಚವಾಗುತ್ತೆ. ಆಶ್ಚರ್ಯಕರ ವಿಷಯ ಅಂದ್ರೆ 10 ರೂಪಾಯಿ ನೋಟ್ ಪ್ರಿಂಟ್ ಮಾಡೋದಕ್ಕೆ 96 ಪೈಸೆ ವೆಚ್ಚವಾಗುತ್ತೆ. ಅಂದ್ರೆ ನೋಟಿನ ಮುಖಬೆಲೆಯ 10% ವೆಚ್ಚ ಪ್ರಿಂಟಿಂಗ್ಗೆ ಆಗುತ್ತೆ. ಇದಿಷ್ಟು ನೋಟುಗಳ ವಿಷಯವಾದ್ರೆ ಕಾಯಿನ್ಗಳನ್ನ ಭಾರತ ಸರ್ಕಾರ ದೇಶದ 4 ನಗರಗಳಲ್ಲಿ ಮಿಂಟಿಂಗ್ ಮಾಡುತ್ತೆ. ಮುಂಬೈ, ಕೋಲ್ಕತ್ತಾ, ಹೈದರಾಬಾದ್ ಮತ್ತು ನೋಯ್ಡಾದಲ್ಲಿ ಕಾಯಿನ್ಗಳನ್ನ ತಯಾರಿಸಲಾಗುತ್ತೆ. ಕಾಯಿನ್ಗಳ ತೂಕದ ಆಧಾರದ ಮೇಲೆ ಅವುಗಳ ತಯಾರಿಕೆಗೆ ಖರ್ಚಾಗುತ್ತೆ. ಉದಾಹರಣೆಗೆ 1 ರೂಪಾಯಿ ಕಾಯಿನ್ ತಯಾರಿಸಲು 1 ರೂಪಾಯಿ 11 ಪೈಸೆ ಖರ್ಚಾಗುತ್ತೆ. 2 ರೂಪಾಯಿ ಕಾಯಿನ್ ತಯಾರಿಕೆಗೆ 1 ರೂಪಾಯಿ 28 ಪೈಸೆ ಖರ್ಚಾದ್ರೆ 5 ರೂಪಾಯಿ ಕಾಯಿನ್ ತಯಾರಿಕೆಗೆ 3 ರೂಪಾಯಿ 69 ಪೈಸೆ ಖರ್ಚಾಗುತ್ತೆ. 10 ರೂಪಾಯಿ ಕಾಯಿನ್ ತಯಾರಿಕೆಗೆ 5 ರೂಪಾಯಿ 54 ಪೈಸೆ ಬೇಕು.
ನೋಟುಗಳನ್ನ Reserve Bank of India print ಮಾಡಿ ಬ್ಯಾಂಕ್ಗಳ ಮೂಲಕ ಜನರಿಗೆ ತಲುಪುವಂತೆ ಮಾಡಲಾಗುತ್ತೆ. ಕಾಯಿನ್ಗಳನ್ನ ಭಾರತ ಸರ್ಕಾರದ ಹಣಕಾಸು ಇಲಾಖೆ ತಯಾರಿಕೆ ಮಾಡಿ ಮಾರುಕಟ್ಟೆಗೆ ರಿಲೀಸ್ ಮಾಡುತ್ತೆ.